ಈ ಕಡೆ ಬನ್ನಿ ಸರ್. ಇಲ್ಲ ಏ ಹಾಕಪ್ಪ, ನಮ್ಗೆ ಯಾಕ ಹಾಕ ಹಾಕ ಅವರೇ ಗೆದ್ದಿದ್ದು, ನಾವೇ ಗೆದ್ದಿರ್ದು ಹಾಕಿ.
ಗಂಗಾಧರ್ ಬೇಡ.
ಈ ದಿನ ಆಂಜನೇಯ ಕೋಆಪರೇಟಿವ್ ಬ್ಯಾಂಕ್ ನ ಎಚ್ ಎಚ್ ನಾಗರಾಜ್ ಮತ್ತೆ ವೆಂಕಟೇಶ್ವರ ಅವರ ತಂಡ ಪೂರ್ಣ ಬಹುಮತದೊಂದಿಗೆ ಅಧಿಕಾರ ಹಿಡಿದಿದೆ. ಅವರ ಮುಂದಿನ ದಿನಗಳಲ್ಲಿ ಸಹಕಾರ ಸಂಸ್ಥೆಯಲ್ಲಿ ಯಾರ್ಯಾರು ಸದಸ್ಯರಿದ್ದಾರೆ ಅವರೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಹೋಗ್ಬೇಕು. ಬ್ಯಾಂಕ್ನ ಉನ್ನತ ಮಟ್ಟಕ್ಕೆ ಕರ್ಕೋಗೋದ್ರಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಬೇಕು. ಇದು ನನ್ನ ಕಿವಿ ಮಾತು ಅವ್ರಿಗೆ, ಗೆದ್ದಿರುವಂತ ತಂಡಕ್ಕೆ.
ನಾಯಕರದು
ನಮ್ಮ ಆಂಜನೇಯ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಸದಸ್ಯರಿಗೆ ಹಾಗೂ ಬ್ಯಾಂಕಿನ ಎಲ್ಲ ಸದಸ್ಯರ ಪರವಾಗಿ ಇವತ್ತೇನು ನಮಗೆ ಮತ ಚಲಾಯಿಸಿದ್ರ, ನಮ್ಮ ತಂಡಕ್ಕೆ ಹೆಚ್ಚಿನ ಬಹುಮತವನ್ನು ನೀಡಿರೋದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕದ ವಂದನ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆ ಇದಕ್ಕೆ ಮುಂದಿನ ಬ್ಯಾಂಕಿನ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರದಿಂದ ನಾವು ಅಭಿವೃದ್ಧಿ ಪಡಿಸ್ತೀವಿ ಅಂತ ನಾವು ವೆಂಕಟೇಶ್ ಅವರು ಜೋಡಿಯಾಗಿ ಎಲ್ಲಾ ಟೀಮ್ ಒಟ್ಟಿಗೆ ತಗೊಂಡೋಗಿ ನಾವು ಬ್ಯಾಂಕಿನ ಅಭಿವೃದ್ಧಿ ಪಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಸದಸ್ಯರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ.
ಶ್ರೀ ಆಂಜನೇಯ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಸದಸ್ಯರುಗಳಿಗೂ ಹಾಗೂ ನಮ್ಮ ತಂಡದ ಎಲ್ಲ ಅಭ್ಯರ್ಥಿಗಳಿಗೂ, ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಒಟ್ಟಾಗಿ ನಮ್ಮ ತಂಡವನ್ನು ಜಯಶೀಲನಾಗಿ ಮಾಡಿಸಿರೋದಕ್ಕೆ ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಇ- ಇದೇ ಅವಕಾಶ ಕೊಟ್ಟಿರೋದಕ್ಕೆ ಬ್ಯಾಂಕನ್ನು ಮುನ್- ಮುಂದೆ ಉನ್ನತ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಉನ್ನತ ಶ್ರೇಣಿಗೆ ಕೊಂಡೊಯ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನಾಗರಾಜ್ ಅವರು ಮತ್ತು ವೆಂಕಟೇಶ್ ಅವರ ತಂಡ ಜೈಬೇರಿ ಬಾರಿಸಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರಿ ಸಂಸ್ಥೆಯ ಸದಸ್ಯರುಗಳಿಗೆ ಎನ್ ಪಿ ಎ ಜೀರೋಗೆ ತಂದು ಹೆಚ್ಚಿನ ರೀತಿಯಲ್ಲಿ ಡಿವಿಡೆಂಡ್ ಕೊಡುವಂತ ಕೆಲಸನ ಅವ್ರು ಮಾಡಲಿ. ನಮ್ಮ ಕಿವಿಮಾತು ಇಷ್ಟೇ. ಎಸ್ ಈ ಆಂಜನೇಯ ಕೋಆಪರೇಟಿವ್ ಸೊಸೈಟಿಯ ಬ್ಯಾಂಕ್ನ ಉನ್ನತಿಗೆ ಅವರಿಬ್ಬರು ಶ್ರಮ ವಹಿಸಲಿ, ಅವ್ರ ತಂಡ ಶ್ರಮ ವಹಿಸಲಿ ಅಂತ ಹೇಳಿ
ಅವ್ರ ಬೆಂಬಲ ಇರುತ್ತೆ ಸರ್, ತಮ್ಮ ಸಹಕಾರ.
ಖಂಡಿತವಾಗ್ಲೂ ನಮ್ಮ ಸಹಕಾರ ಇರುತ್ತೆ.
ಗಂಗಾಧರ್ ಬೇಡ.
ಈ ದಿನ ಆಂಜನೇಯ ಕೋಆಪರೇಟಿವ್ ಬ್ಯಾಂಕ್ನ ಎಚ್ ಎಚ್ ನಾಗರಾಜ್ ಮತ್ತೆ ವೆಂಕಟೇಶ್ವರ ಅವರ ತಂಡ ಪೂರ್ಣ ಬಹುಮತದೊಂದಿಗೆ ಅಧಿಕಾರ ಹಿಡಿದಿದೆ. ಅವರ ಮುಂದಿನ ದಿನಗಳಲ್ಲಿ ಸಹಕಾರ ಸಂಸ್ಥೆಯಲ್ಲಿ ಯಾರ್ಯಾರು ಸದಸ್ಯರಿದ್ದಾರೆ ಅವರೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಹೋಗ್ಬೇಕು. ಬ್ಯಾಂಕ್ನ ಉನ್ನತ ಮಟ್ಟಕ್ಕೆ ಕರ್ಕೋಗೋದ್ರಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಬೇಕು. ಇದು ನನ್ನ ಕಿವಿ ಮಾತು ಅವ್ರಿಗೆ, ಗೆದ್ದಿರುವಂತ ತಂಡಕ್ಕೆ. ಅವ್ರಿಗೆಲ್ಲ ಎಲ್ಲ ಸದಸ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ರೀತಿ ಅಭಿವೃದ್ಧಿ ಮಾಡ್ಬೇಕು ಅಂತ ಕನ್ಸು ಹೊತ್ತಿದಾರ ಸರ್ ತಂಡ.
ಎನ್ ಪಿ ಎ ನ ಝೀರೋ ತರುವಂತದ್ದೇ ಅವರ ಮುಂದಿನ ಗುರಿ. ಎನ್ ಪಿ ಎ ಏನಿದೆ ಅದನ್ನ ಝೀರೋ ತರಬೇಕು.
ಬ್ಯಾಂಕಿನ ಸಹಕಾರಿ ಸಂಘದ ಸದಸ್ಯರುಗಳಿಗೆ ಡಿವಿಡೆಂಟ್ ಕೊಡಬೇಕು, ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಡಿವಿಡೆಂಟ್ ಕೊಡಬೇಕು.
ನಮ್ಮ ತಂಡದಾದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷ ನಾಗರಾಜ್ ಅವರು ಮತ್ತೆ ವೆಂಕಟೇಶ್ ಅವ್ರ ತಂಡಕ್ಕೆ ನಾವು ಸೇರ್ಕೊಂಡು ನಾವೆಲ್ಲ ಸೇರ್ಕೊಂಡು ಗೆದ್ದಿದ್ದೀವಿ. ನಮ್ಮ ತಂಡಕ್ಕೆ ಅತಿ ಹೆಚ್ಚಿನ ಪ್ರೋತ್ಸಾಹ ಮತ್ತು ಶಕ್ತಿ ತುಂಬಿದಂಥ ಡಾಕ್ಟರ್ ನಾಗೇಂದ್ರ ಅವರು ನಮ್ಮೆಲ್ಲ ಜಯಕ್ಕೂ ಅವರು ಸ್ಪಂದಿಸಿದ್ದಾರೆ. ನಮ್ಮ ಜಯಕರ್ನಾಟಕ ಗಂಗಾಧರ್ ಅವರು, ನಮ್ಮ ಸತೀಶ್ ಅವರು, ನಮ್ಮ ಮಲ್ಲಪ್ಪ ಅವರು ಎಲ್ಲರೂ, ನಮ್ಮ ಶ್ರೀ ಪ್ರಸಾದ್, ನಮ್ಮ ತಿಮ್ಮರಾಯಗೌಡರು, ನಮ್ಮ ತಿಮ್ಮರಾಯಗೌಡರಂತೂ ಅವರು ಏನು ಬೇಕು ಅನ್ನೋ ಪರಿಸ್ಥಿತಿಗೆ ನಮಗೆಲ್ಲ ಪ್ರೋತ್ಸಾಹ ಕೊಟ್ಟು ಇಲ್ಲಿ ತನಕ ತಗೊಂಬಂದು ಬಿಟ್ಟಿದ್ದಾರೆ. ಅವ್ರಿಗೆಲ್ಲನೂ ನಾವು ಆಭಾರಿಯಾಗಿರ್ತೀವಿ ಯಾವತ್ತೂ. ನಮ್ಮ ನಾಗರಾಜ್ ಅವರು, ವೆಂಕಟೇಶ್ ಅವರು ಎಲ್ಲರೂ ಆಭಾರಿಯಾಗಿರ್ತಾರೆ. ಮತ್ತು ನಮ್ಮ ನಂದಿನಿ ಸೊಸೈಟಿಯ ಸಿಬ್ಬಂದಿ ಆದಂಥ ನಮ್ಮ ಭದ್ರೇಗೌಡರು ಇರ್ಬೋದು, ಗಿರಿಧರ್ ಇರ್ಬೋದು, ಅವರು ಸಹಿತ ಇದ್ರ ಬಗ್ಗೆ ಕೆಲಸ ಪಟ್ಟಿದ್ದಾರೆ. ಡಾಕ್ಟರ್ ಸುನೀಲ್ ಅವರು, ಡಾಕ್ಟರ್ ಪ್ರಸಾದ್ ಅವರು ಎಲ್ಲ ನಮ್ಮ ಜೊತೆಲಿದ್ದಾರೆ. ಇವರೆಲ್ಲ ಸೇರ್ಕೊಂಡು ನಮ್ಮ ಗೆಲುವಿನ ಈ ಹಂತಕ್ಕೆ ತಗೊಂಬಂದ್ಬಿಟ್ಟಿದ್ದಾರೆ. ಇದರಿಂದ ನಾವು ಆಂಜನೇಯ ಬ್ಯಾಂಕಲ್ಲಿ ಆಗಿರುವಂಥ ಅವ್ಯವಹಾರಗಳಿರ್ಬೋದು ಅಥವಾ ಡೆಪಾಸಿಟ್ಗಳ ಕಮ್ಮಿ ಆಗಿರೋ ಅದನ್ನು ಜಾಸ್ತಿ ತರುವಂಥದ್ದು, ಆಮೇಲೆ ರಿಕವರಿ ಮಾಡುವಂಥದ್ದು ಎಲ್ಲ ಒಂದು ಕಾರ್ಯಕ್ರಮ ಮುಂದೆ ಇಟ್ಕೊಂಡು ಆಂಜನೇಯ ಬ್ಯಾಂಕ್ ಉತ್ತಮ ಪರಿಸ್ಥಿತಿ ತಗೊಂಡು ಹೋಗ್ಬೇಕು ಅಂತ ನಮ್ಮ ಅನಿಸಿಕೆ ಇದೆ ಸರ್. ಧನ್ಯವಾದಗಳು.